Hi guys, welcome YouTube channel Shruthi Pavan Naidu. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಮಗುಗೆ ಒಂದು ಮಿಲ್ಕ್ ಶೇಕ್ ಥರ ಮಾಡಿಕೊಡ್ತಾ ಇದ್ದೀನಿ ನೋಡಿ. ಪಾಪುಗೆ ಜಾರ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರಾತ್ರಿ ಎಲ್ಲ ನೆನೆಸಿಟ್ಕೊಂಡಿದ್ದೆ ಡ್ರೈ ಫ್ರೂಟ್ಸು. ಅರ್ಧ ಕಪ್ ಅವಲಕ್ಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಅದನ್ನು ತಗೊಂಡು ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಏನು ಗೊತ್ತಾ, ಒಂದು 3 ಬಾದಾಮಿ ತೊಗೊಂಡಿದ್ದೀನಿ, ಆಮೇಲೆ ಒಂದು 3 ಡೇಟ್ಸ್ ಹಾಕ್ಕೊಂಡಿದ್ದೀನಿ, ಆಮೇಲೆ ಒಂದು ಅಂಜೂರ ಹಾಕ್ಕೊಂಡಿದ್ದೀನಿ, ಪಂಪ್ಕಿನ್ ಸೀಡ್ಸು ಒಂದು ಅರ್ಧ ಸ್ಪೂನು, ಆಮೇಲೆ ಇದು ಸನ್ ಸೀಡ್ಸು ಒಂದು ಅರ್ಧ ಸ್ಪೂನು, ಆಮೇಲೆ ವಾಟ್ರ್ ಮೆಲನ್ ಸೀಡ್ಸು ಒಂದು ಅರ್ಧ ಸ್ಪೂನು, ಒಂದು 5 ಗ್ರೇಪ್ಸು, ಒಂದು 5 ಗ್ರೇಪ್ಸ್ ತೊಗೊಂಡಿದ್ದೀನಿ. ಅದೊಂದು ಒಂದೊಂದು 5 ಹಾಕ್ಕೊಂಡು ರಾತ್ರಿ ನೀರಾಕಿ ನೆನೆಸಿಟ್ಕೊಂಡಿದ್ದೆ. ಇವಾಗ ನೋಡಿ, ಅವಲಕ್ಕಿನೂ ಹಾಕ್ಕೊಂಡಿದ್ದೀನಿ. ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಆ ಕಾಯಿಸಿ ಆರಿಸಿರುವ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ ಜಾರಿಗೆ. ಏನು ಗೊತ್ತಾ, ಮಕ್ಳಿಗೆ ಈ ಥರ ಎಲ್ಲ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ, ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಇಷ್ಟಪಟ್ಟು ತಿನ್ನೋ ಮಕ್ಕಳಿಗಾದರೆ ಮಾಡಿಕೊಡ್ಬೋದು, ತಿನ್ನಲ್ಲ ಅನ್ನೋರಿಗೆ ಅಂತಾರೆ ನೋಡಿ, ಅವರಿಗೂ ಮಾಡಿಕೊಡ್ಬೋದು. ನೋಡಿ, ಇವಾಗ ಒಂದು 10 ನಿಮಿಷ ಮಿಕ್ಸಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಇವಾಗ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ವಾರಕ್ಕೆ ಒಂದು 2 ಸಲ ಈ ಥರ ಮಾಡಿಕೊಟ್ರು ಮಕ್ಕಳು ಸುಮ್ಮನೆ ತಿಂತಾರೆ, ಏನು ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ ಇದು. ನೋಡಿ, ರೆಡಿ ಆಗಿದೆ. ಇವಾಗ ಈ ಥರ ಬರುತ್ತೆ, ಈ ಹದದಲ್ಲಿರುತ್ತೆ ಅದು ಮಾಡಿರೋದು. ಅವನಿಗೆ ಇವತ್ತು ತುಂಬ ಹೊಟ್ಟೆ ಹಸ್ತಿದೆ ಪಾಪುಗೆ, ಹಾಗಾಗಿ ಬಂದು ಎಳಿತಾ ಇದ್ದಾನೆ. ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಅವ್ನು ಎದ್ಮೇಲೆ ಮಾಡಿದೆ. ಯಾವಾಗಲೂ ಏಳಕ್ಕಿಂತ ಮುಂಚೆ ರೆಡಿ ಮಾಡ್ಕೊಳ್ತಿದ್ದೆ, ಇವಾಗ ಅವ್ನು ಎದ್ಮೇಲೆ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ರೆಡಿ ಆಗಿದೆ. ಇವಾಗ ಅವನಿಗೆ ತುಂಬ ಹೊಟ್ಟೆ ಹಸ್ತಿರ ಅಂತ ಹೇಳಿ ಬಂದಿದ್ದಾನೆ. ಇವಾಗ ಅವನಿಗೆ ಹೊಟ್ಟೆ ಹಸ್ದ್ರೆ ನೋಡಿ ನೀಟಾಗಿ ಬಂದ್ಬಿಡ್ತಾನೆ ತಿನ್ಸು ಅಂತ. ಹೊಟ್ಟೆ ಏನಾದರೂ ಹಶು ಇಲ್ಲಾಗಿಲ್ಲ ಅಂತಂದರೆ ತುಂಬ ಆಟ ಆಡಿಸ್ತಾನೆ ತಿನ್ನೋದಕ್ಕೆ. ನೋಡಿ, ಈ ಥರ ಇನ್ನೂ ಗಟ್ಟಿ ಆಗುತ್ತೆ ಇದು, ಹಿಂಗಾಗುತ್ತೆ. ಇದಕ್ಕೆ ನೀವು ಓಟ್ಸ್ ಹಾಕ್ಕೊಂಡು, ನೀವು ಸ್ವಲ್ಪ ಓಟ್ಸ್ ಹುರ್ಕೊಂಡು ಅದನ್ನು ಅವಲಕ್ಕಿ ಬದಲು ಇದನ್ನು ಹಾಕ್ಕೊಂಡು ರುಬ್ಕೊಂಡು ಒಂದು ಮೊಟ್ಟೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ನೀವು ಮಾಡ್ಬೋದು. ಪ್ಯಾನ್ ಕೇಕ್ ಥರ ಎಲ್ಲ ಮಾಡಿಕೊಡ್ಬೋದು. ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಳ್ಳಿ, ಒಂದು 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 ಅರ್ಧ ಒಂದು ಕಾಲು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ಪ್ಯಾನ್ ಕೇಕು ಹಾಕ್ಬೋದು, ಮಾಡ್ಬೋದು. ನೋಡಿ, ತಿಂದೆಲ್ಲ ಆಯಿತು, ಕಪ್ಪು ಖಾಲಿ ಮಾಡ್ದ. ಅವನಿಗೆ ಇಷ್ಟ ಈ ಥರ ಎಲ್ಲ ಮಾಡಿಕೊಟ್ರೆ.
ಆರ್ಯ ಆರ್ಯ ಬಾಯ್ ತಕೊಡಕ್ಮ.
ಈಗ ಒಂದೇ ಆಟ ಆರಿಂದು ಅವ್ನು ತುಂಬ ತುಂಟ, ಆಟ ಆಡ್ತಾ ಇರ್ತಾನೆ. ಹೊಟ್ಟೆ ತುಂಬಿಟ್ರೆ ಇನ್ನೊಂದು ಪಾಡಿಗೆ ಅವ್ನು ಆಟ ಆಡ್ತಿರ್ತಾನೆ, ಹಿಂಸೆ ಕೊಡಲ್ಲ. ಇವಾಗ ಸ್ನಾನ ಮಾಡ್ಸೋಕೆ ಕರ್ಕೊಂಡು ಹೋಗ್ತಿದ್ದೀನಿ.
Hi fi hi fi hi fi hi
ಆರಿನ ಸ್ನಾನ ಆಯಿತು, ಬಾ ಮಮ್ಮಿ ಐಫೈ ಮಾಡೋಣ ಅಂತ ಕರಿತಾ ಇದ್ದಾನೆ. ಇವಾಗ ನೋಡಿ, ಐಫೈ ಆಗಬೇಕು ಅವನಿಗೆ.
ಚೆಯ್ಯೆ ಹೈ ಫೈ ಚೆಯ್ಯ I
ಅವನದೇ ಒಂದು ಅವನ ಪ್ರಪಂಚ, ಅವನ ಆಟ. ಅವನ ಆಟ ಆಡಿದಾಗ ನಾವು ಅವನ ಜೊತೆ ಆಟ ಆಡಬೇಕು ಅಷ್ಟೇ, ಮಕ್ಕಳಲ್ವಾ.
I fi shake hand ಓಕೆ ಫ್ರೆಂಡ್ ಫ್ರೆಂಡ್ ಡಿಶುಮ್ ಡಿಶುಮ್
ನಿಮಗೆ ಮಗು ರಾತ್ರಿ ಎಲ್ಲ ಮಲ್ಗಲ್ಲ ಅಂತ ಏನಾರ ಅಂದರೆ, ಮತ್ತು ರಾತ್ರಿ ಊಟ ಮಾಡಲ್ಲ, ಕಿರಿಕಿರಿ ಮಾಡ್ತಾರೆ ಅಂದಾಗ ನೀವೇನು ಮಾಡಿ, ಒಂದು ಅರ್ಧ ಕಪ್ಪಿಗೆ ಹಾಲು ಹಾಕ್ಕೊಳ್ಳಿ.
ಡಿಶುಮ್ ಡಿಶುಮ್ ಡಿಶುಮ್.
ಕಾಯಿ ಸಾರಿಸಿ ಇಟ್ಕೊಂಡಿರೋ ಹಾಲು ಹಾಕ್ಕೊಂಡು ಮಕ್ಕಳಿಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಒಂಚೂರು ತೆಳ್ಳಗಿರಬೇಕು ಅದು, ಅದನ್ನು ಮಿಕ್ಸ್ ಮಾಡಿಕೊಂಡು ರಾತ್ರಿ ಹೊತ್ತು ತಿನ್ನಿಸ್ಬಿಟ್ರೆ, ನೀವು ಮಲಗಿಸ್ಬಿಟ್ರೆ ಸಾಕು, ಮಕ್ಕಳು ಸುಮ್ಮನೆ ಮಲ್ಕೊಳ್ತಾರೆ.
ಓಕೆ ಓಕೆ.
ಅವಲಕ್ಕಿ ತುಂಬ ಮಕ್ಕಳಿಗೆ ಮೈ ಕೈ ಗಟ್ಟಿ ಆಗುತ್ತೆ, ಮತ್ತು ಅವರು ಸ್ಟ್ರಾಂಗ್ ಆಗ್ತಾರೆ.
ನಾಲ್ಕು ಕಿತಾಪತಿ నువ్వు చేసేది.
ಅದರಲ್ಲಿ ತುಂಬ ಚೆನ್ನಾಗೂ ಇರುತ್ತೆ, ಟೇಸ್ಟಾಗೂ ಇರುತ್ತೆ, ಮಕ್ಕಳು ತಿಂತಾರೆ.
I I I I bye.
ಆಮೇಲೆ ಏನು ಗೊತ್ತಾ, ಮಕ್ಕಳಿಗೆ ಎಲ್ಲಾರ ದೂರಾಗಿರೋ ಹೋಗ್ಬೇಕು, ಸಿರ್ಲಕ್ಕೇ ತಿನ್ನಿಸ್ಬೇಕು ಅನ್ನೋರು ಅವಲಕ್ಕಿ ಒಂದು ಸ್ವಲ್ಪ ತುಪ್ಪ, ಎಲ್ಲಾರ ಹೋಟ್ಲು ಗೀಟ್ಲ ಹತ್ರ ಎಲ್ಲಾರ ನಿಲ್ಸಿದ್ರೆ ಅಲ್ಲೇ ಹಾಲು ಒಂದು ಕಪ್ ಇಸ್ಕೊಂಡು ನೀವು ಅದಕ್ಕೆ ಹಾಕ್ಕೊಂಡು ಮಕ್ಕಳಿಗೆ ತಿನ್ನಿಸ್ಬೋದು, ಏನು ತೊಂದರೆ ಇಲ್ಲ, ತುಂಬ ಒಳ್ಳೆಯದು.
Arya ಡಿಶುಮ್ ಡಿಶುಮ್.
ನಾನು ಮಾತ್ರ ಯಾವಾಗಲೂ ಹಾಗೆ ಮಾಡ್ತೀನಿ. ಒಂದೊಂದ್ಸಲ ಇವಾಗೆಲ್ಲ ತಿಂತಾನೆ ಅವನು, ಅವಲಕ್ಕಿನೇ ಬೇಕು.
ಆರ್ಯ ಬಾಯ್ ಬಾಯ್.
ರಾತ್ರಿ ಮಾತ್ರ ತುಂಬ ಹಠ ಮಾಡಿದಾಗ ಮಾತ್ರ, ಅನ್ನ ತಿನ್ನಲ್ಲ ಏನೂ ಅವನಿಗೆ ಬೇಡ ಅಂದಾಗ ನಾನು ಈ ಥರ ಅವನಿಗೆ ಮಾಡಿಕೊಡ್ತೀನಿ.
ಆರ್ಯ ಆರ್ಯ ಬಾಯ್. ಡಿಶುಮ್.
ಹಂಗಾಗಿ ತಿಂದ್ಬಿಟ್ಟು ಸುಮ್ಮನೆ ಮಲ್ಕೊಳ್ತಾನೆ ಅವನು. ಇವಾಗ ಅವನಿಗೇನಂತಂದರೆ ತುಂಬ ಇಷ್ಟ ಆದರೆ ಸುಮ್ಮನೆ ತಿಂತಾನೆ, ಇಲ್ವಾ ಸುಮ್ಮನೆ ಇರ್ತಾನೆ. ತುಂಬ ತುಂಟ ನೋಡಿ, ಹೇಗೆ ನೋಡ್ತಾ ಇದ್ದಾನೆ. ಮಕ್ಕಳು ತುಂಬ ಆಟ ಮಾಡ್ತಿದ್ದಾರೆ, ಸಣ್ಣ ಇದ್ದಾರೆ ಅಂತ ಯಾರು ಫೀಲ್ ಮಾಡ್ಕೋಬೇಡಿ. ಸ್ಟ್ರಾಂಗ್ ಆಗಿದ್ರೆ ಸಾಕಲ್ವಾ? ಬ್ರೈನ್ ಶಾರ್ಪ್ ಆಗಿದ್ದು ಮಕ್ಕಳು ಸ್ಟ್ರಾಂಗ್ ಇದ್ರೆ ಸಾಕು. ದಪ್ಪ ಆಟೋಮೆಟಿಕ್ ಆಗೇ ಆಗ್ತಾರೆ, ಆಗ್ದಲೇ ಇರಲ್ಲ. ಹಂಗಾಗಿ ಯಾರು ಹೆದರಬೇಡಿ. ಬಾಯ್.